ನಂದರ್ಗಾ ಗ್ರಾಮ ಪಂಚಾಯಿತಿಯಲ್ಲಿ ವ್ಯಾಪಕ ಭ್ರಷ್ಟಾಚಾರ ತನಿಖೆಗಾಗಿ ಗ್ರಾಮಸ್ಥರಿಂದ ಬೃಹತ್ ಪ್ರತಿಭಟನೆ. ಸೂಕ್ತ ಕ್ರಮಕ್ಕೆ ಹದಿನೈದು ದಿನಗಳವರೆಗೆ ಗಡುವು ನೀಡಿದ ಪ್ರತಿಭಟನಾಕಾರರು. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. afzalpura ತಾಲೂಕಿನ ನಂದರ್ಗಾ ಗ್ರಾಮ ಪಂಚಾಯಿತಿಯಲ್ಲಿ ವ್ಯಾಪಕ ಭ್ರಷ್ಟಾಚಾರದ ತನಿಖೆ ಹಾಗೂ ಮೂಲಭೂತ ಸೌಲಭ್ಯ ಒದಗಿಸಲು ಸೂಕ್ತ ಕ್ರಮ ಜರುಗಿಸಬೇಕು ಎಂದು ನಂದರ್ಗಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ್ದಾರೆ. ಪ್ರತಿಭಟನಾಕಾರರ ಮನವೊಲಿಸಿದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶಿವಕುಮಾರ್ ಬಿರಾದಾರ, ಹಿಂದಿನ ಅವಧಿಯಲ್ಲಿ ಆಗಿರುವ ಭ್ರಷ್ಟಾಚಾರದ ತನಿಖೆಗೆ ಈಗಾಗಲೇ ಮೇಲಾಧಿಕಾರಿಗಳು ಸೂಚಿಸಿದ್ದು, ನಾನು ಕೂಡ ಮುಂದಿನ ದಿನಗಳಲ್ಲಿ ಗ್ರಾಮಗಳಿಗೆ ಅಗತ್ಯ ಮೂಲ ಸೌಲಭ್ಯಗಳನ್ನು ಒದಗಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು ಎಂದರು. ನಂತರ ಮಾತನಾಡಿದ ಪ್ರತಿಭಟನಾಕಾರರು, ಅಗತ್ಯ ಕ್ರಮ ಜರುಗಿಸಲು ಹದಿನೈದು ದಿನಗಳವರೆಗೆ ಗಡುವು ನೀಡಿದರು ಮತ್ತು ಅಗತ್ಯ ಬೇಡಿಕೆ ಈಡೇರದೆ ಹೋದರೆ ಮುಂಬರುವ ದಿನಗಳಲ್ಲಿ ತಾಲ್ಲೂಕು ಪಂಚಾಯಿತಿ ಮುಂದೆ ಬೃಹತ್ ಪ್ರತಿಭಟನೆ ನಡೆಸುತ್ತೇವೆ ಎಂದರು. ವರದಿ ಚನ್ನು ಹಿಂಚಗೇರಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎಲ್ರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೀವಿ. ಒಂದು ಸೌಕರ್ಯದ ಪರವಾಗಿ ಅಥವಾ ಅನ್ಯಾಯದ ಪರವಾಗಿ ಹೋರಾಟ ಕೈಗೊಂಡ್ರಿ. ಇವತ್ತಿನ ನಂದಿನ ಇವತ್ತಿನ ದಿನ ನಂದರಿ ಗ್ರಾಮ ಪಂಚಾಯತಿ ಆವರಣದಲ್ಲಿ ಸೇರಿರಿ. ಇವೇನು ಮೂಲಭೂತ ಸೌಕರ್ಯಗಳು ಏನು ಸಾರ್ವಜನಿಕರಿಗೆ ತೊಂದರೆ ಆಗ್ಯಾವ ಅಂತ ಹೇಳಿರಲ್ಲ, ಈ ಮೂಲಭೂತ ಸೌಕರ್ಯಗಳನ್ನ ಎಲ್ಲ ಗ್ರಾಮಕ್ಕ ಪರಿಹರಿಸ್ಲಿಕ್ಕ ನಮಗ ಹದಿನೈದು ದಿನಗಳ ಕಾಲಾವಕಾಶ ಕೊಡುವಂತ ನಿಮ್ಮ ಸಭೆಗಳು ಕೇಳ್ತೀನಿ. ಮೂಲಭೂತ ಸೌಕರ್ಯಗಳು ಒಂದು. ಇನ್ನ ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು ಮೂರು ಜನ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳದಾಗಿ ನಮ್ಮಲ್ಲಿ Prashant Desai bill collector, Srikanth Dodmani D O, Mantesh Kamashetti Jawan. ಈ ಮೂರು ಜನ ಸಿಬ್ಬಂದಿಗಳ ಮ್ಯಾಗ ಆರೋಪ ಐತಿ. ಇಬ್ಬರದು ಹಣಕಾಸಿನ ಮಿಸ್ಅಪ್ರೊಪ್ರಿಯೇಷನ್ ಐತಿ, ಒಬ್ಬಂದು ಅವಾಚ್ಯ ಪದಗಳ ನಿಂದನೆ ಐತಿ. ಇವ್ರು ಮೂರು ಸಿಬ್ಬಂದಿಗಳಿಗೆ ಯುವ ಯುವರಿಗೆ ಅವ್ರ ಮೇಲೆ ಸೂಕ್ತ ಕ್ರಮ, ಅವ್ರು ಅಮಾನತಾರ ಮಾಡ್ತಾರೋ, ಅವರಿಗೆ ಟ್ರಾನ್ಸ್ಫರ್ ಮಾಡ್ತಾರೋ, ಅವರಿಗೆ ಸ್ಯಾಲ್ರಿ ರಿಡ್ಯೂಸ್ ಲೆಟರ್ ಮಾಡ್ತಾರೋ ಗೊತ್ತಿಲ್ಲ. ಯುವ ಸರ್ಗೆ ಅವ್ರ ಮೂರು ಜನ ಮ್ಯಾಗ ಸೂಕ್ತ ಕ್ರಮ ಕೈಗೊಳ್ಳಕ್ಕೆ ಲೆಟರ್ ಮಾಡ್ತೀವಿ ಇವತ್ತೇ. ಇದು ಈ ಸಿಬ್ಬಂದಿಗಳದು. ಇನ್ನು ಹದಿನೈದು ಹಣಕಾಸಿನ ಸಂಬಂಧಪಟ್ಟಂಗೆ ನೀವು ಹೇಳಿದ್ರಿ. ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಿಂದ ಪ್ರೆಸೆಂಟ್ ಇಲ್ಲಿವರೆಗಿದ್ದು ದಾಖಲಾತಿಗಳನ್ನ ಒಂದು ವಾರಗಳ ಒಳಗಾಗಿ ನಾವು ತಾಲೂಕ್ ಪಂಚಾಯತಿ ಅಧಿಕಾರಿಗಳಿಗೆ ಸಲ್ಲಿಸ್ತೀವಿ. ಈಗ ಇಪ್ಪತ್ತ್ ಮೂರರಿಂದ ಆಲ್ರೆಡಿ ಸಲ್ಲಿಸೀವಿ. ಇನ್ನು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ ಮೂರದು ಸಾ ಯುವ ಸರಿ ಸಲ್ಲಿಸ್ಲಿಕ್ಕೆ ಸ್ವಲ್ಪ ಸಮಯಾವಕಾಶ ಬೇಕಾಗ್ತೈತಿ. ಬ್ಯಾಂಕ್ ಸ್ಟೇಟ್ಮೆಂಟ್ ತಗೋಬೇಕು, ಡಾಕ್ಯುಮೆಂಟ್ಸ್ ರೆಡಿ ಮಾಡಿಸ್ಕೊಡ್ಸ್ಬೇಕು. ಅದಕ್ಕೆ ಒಂದು ಅದಕ್ಕೊಂದು ವಾರದ ಅವಕಾಶ ಬೇಕು ನಮ್ಗೆ ಒಟ್ಟಾರೆ. ಮತ್ತು ಈ ಮನೆ ಹಂಚಿಕೆ ಬಗ್ಗೆ ಹೇಳಿದ್ರಿ. ಸಾ ಬಸವಸ್ತಿ ಮತ್ತು ಅಂಬೇಡ್ಕರ್ ಯೋಜನೆಯಲ್ಲಿ ನನ್ನ ದೇವರಿಗೆ ಬೀಗ ಅನ್ಯಾಯ ಆಗೈತಿ, ಮನೆಗಳ ಹಂಚಿಕೆ ಸರಿಯಾಗಿ ಮಾಡ್ರಿ ಅನ್ನೋ ಉದ್ದೇಶಕ್ಕಾಗಿ ಮನೆಗಳೀಗ ಟೋಟಲ್ ಮನೆಗಳು ನೂರ ಐವತ್ತು ಮನೆಗಳು ಬಂದವ. ಆಲ್ರೆಡಿ ನಾವು ಬರೋಕ್ಕಿಂತ ಮುಂಚೆನೆ ಮನೆಗಳ ಮೂರು ಗ್ರಾಮಕ್ಕ ಗ್ರಾಮ ಸಭೆ ಮಾಡಿ ಆಯ್ಕೆ ಮಾಡಿ ಕಳ್ಸ್ಯಾರ.
ಜೇವರ್ಗಿ ಕೆ, ತೆಲ್ಲುಣ್ಗಿ, ದಿಗ್ಸಂಗಿ ಮೂರು ಮನೆಗಳಿಗೆ, ಮೂರು ಗ್ರಾಮಕ್ಕೆ ಆಲ್ರೆಡಿ ಅವ್ರ ಮನೆಗಳು ನಿರ್ಮಾಣ ಮಾಡಿ ಕಳ್ಸ್ಯಾರ. ಆ ವಾಪಸ್ ಇವತ್ತು ಸಲ ಲೆಟರ್ ಮಾಡಿ ಆ ಮೂರು ಗ್ರಾಮಗಳಾದಂಥ ಆಯ್ಕೆಗಳನ್ನ ರದ್ದುಗೊಳಿಸಿ ಪುನಃ ನೂರ ಐವತ್ತು ಮನೆಗಳನ್ನ ಗ್ರಾಮಕ್ಕೆ ಆಯ್ಕೆ ಮಾಡಿ ಅದರೊಳಗೆ ಸಾಮಾನ್ಯ ಸಭೆಗಳ ನಿರ್ಣಯ ಮಾಡಿ ಐವತ್ತು ಮನೆಗಳನ್ನ ಜೇವರ್ಗಿ ಬಿಗೆ ಮೀಸಲಿಡ್ಬೇಕಂತೇಳಿ ಒಂದು ನಿರ್ಣಯ ಮಾಡ್ತೀವಿ. ಐವತ್ತು ಮನೆಗಳು ಜೇವರ್ಗಿ ಬಿಗೆ ಆಲತ್ತೇಳಿ ಇದ್ರದ್ದು. ಮತ್ತೆ ಇದಾದ ನಂತರ ಆ ಇವೇನು ಮೂಲಭೂತ ಸೌಕರ್ಯಗಳದ್ದು ಹೇಳಿದ್ರಲ್ಲ, ಇನ್ನೊಂದ್ಸಲ ನೀರಾಗಿರ್ಬೋದು, ಚರಂಡಿ ಸ್ವಚ್ಛತೆ ಆಗಿರ್ಬೋದು, ಮುರುಮ್ ಹಾಕೋದಾಗಿರ್ಬೋದು, ಇವೆಲ್ಲದಕ್ಕ ಒಮ್ಮೆ ಮಾಡ್ಲಿಕ್ಕೆ ಅವಕಾಶ ಸಾಧ್ಯ ಆಗಲ್ಲ. ಒಂದು ನಮಗೊಂದು ಎಂಟತ್ತು ದಿನ ಹತ್ತು ಅವಕಾಶನ ಕೊಟ್ರೆ ಒಟ್ಟಾರೆ ಹದಿನೈದು ದಿನಗಳ ಒಳಗಾಗಿ ಈ ಸೌಕರ್ಯಗಳಾಗಿರ್ಬೋದು ಮತ್ತೆ ಈ ದೂರಿಗೆ ಸಂಬಂಧಪಟ್ಟಂತ ಎಲ್ಲ ಉತ್ತರಗಳಾಗಿರ್ಬೋದು, ಅದು ಹಿಂಬರಗಳಾಗಿರ್ಬೋದು, ಮಾಹಿತಿ ಹಕ್ಕಾಗಿರ್ಬೋದು, ಮತ್ತೆ ನೀವು ಕೊಟ್ಟಂತ ಮನವಿ ಪತ್ರಗಳಾಗಿರ್ಬೋದು, ಹದಿನೈದು ದಿನಗಳ ಒಳಗಾಗಿ ಎಲ್ಲದಕ್ಕೂ ಉತ್ತರ ಕೊಡ್ತೀವಿ ಸಾರ್ವಜನಿಕ ಸಮ್ಮುಖದಾಗ ಹೇಳಕತ್ತೀವಿ.
ಮೂರು ತಿಂಗಳೈತ್ರಿ ಲೆಟರ್ ಹೋಗ್ರಿ, ನಂಬರ ಮಾತ್ರ ಇವತ್ತು ಕೊಡ್ಬೇಕು.
ಹೌದು. ಮತ್ತೆ ಇನ್ನೊಂದು ಆ ಇದು ಬಕೆಟ್ ಹಂಚಿಕೆ ಹೇಳಿದ್ರೆ, ಬಕೆಟ್ ಹಂಚಿಕೆ ಏನ್ ಮಾಡೋದು, ಎರಡು ಒಂದು ವಾರ ಒಳಗೆ ಮಾಡಿದ್ರು ಬರ್ತೈತಿ. ಅಕ್ಟೋಬರ್ ಎರಡಕ್ಕೆ ಮಾಡ್ಬೇಕಂತ ನಾವು ಅನ್ಕೊಂಡಿವಿ. ನೀವು ಅಕ್ಟೋಬರ್ ಎರಡು ಬ್ಯಾಡ ಅಂತೀರಪ್ಪ ಅಂದ್ರ ಮುಂದಿನ ಸೋಮವಾರ ದಿನ ಈ ಜೇವರ್ಗಿ ಬಿ ಮತ್ತೆ ಜೇವರ್ಗಿ ಕೇಕ್ ಅಲ್ಲ, ಫಸ್ಟಿಗೆ ಆಯ್ಕೆ ಮಾಡ್ಕೊಂಡಿದ್ರಿ, ನಿರ್ಣಯ ಮಾಡಿದ್ದು, ನಿರ್ಣಯ ಮಾಡಿ ಅನ್ಸಿದಿರ್ತೈತಿ.
ಐದು ಗ್ರಾಮಕ್ಕೆ ರೀ
ಜೇವರ್ಗಿ ಬಿ ಜೇವರ್ಗಿ ಕೇಕ್ ನಿರ್ಣಯ ಮಾಡಿವಿ.
ಎಲ್ಲಾ ನಿರ್ಣಯ ಮಾಡಿನೇ ನಾಲ್ಕು ಲಕ್ಷ ರೂಪಾಯಿ ಬರೀ ಬಕೆಟ್ ಖರೀದಿ ಆಗ್ಯದ.
ಹೌದು,
ಎರಡು ವರ್ಷ ಸ್ಟಿಕ್ಕರ್ ಆಗ್ಬೇಕಾಗಿತ್ತು. ಅದು ನಿರ್ಣಯ ಗಿರ್ಣಯ ಅದು ಏನು ಬೇಕಾಗಿಲ್ರಿ. ಮೊದಲು ಐದು ಊರಿಗೆ ಬಕೆಟ್ ಹಂಚಿ
ಹಾ ಸರಿ. ಅಂದ್ರೆ ಅದೇ ಮೊದಲಿಗೆ ಪ್ರಸ್ತಾವನೆ ಮೊದಲಿಗೆ ಮೂರು ಕಳ್ಸನ್ರಿ, ಜೇವರ್ಗಿ ಬಿ ಜೇವರ್ಗಿ ಕಳಿಸಿ ಅದಾದ ನಂತರ ಉಳಿದ ಗ್ರಾಮಗಳು ಹಂಚಿಕೆ ಮಾಡೋಣ. ಅದು ಜೇವರ್ಗಿ ಬಿ ಜೇವರ್ಗಿ ಕೇಕ್ ಮಾಡೋಣ.
ಬರ್ದು ಕೊಡ್ತಾರೆ, ಬರ್ದು ಕೊಡ್ತಾರೆ.
ನಿಮ್ಗೆ ಹೋರಾಟಗಾರಗಳನ್ನ ಪತ್ರ ಬರ್ದು ಕೊಡ್ತೀನಿ ರೀ, ಆಯ್ತಾ? ಮತ್ತೆ ಸಿಬ್ಬಂದಿ ಮ್ಯಾಗಿನ ಪತ್ರ ಐತಲ್ಲ, ಅದು ಯುವ ಸರಿಗೆ ಸೂಕ್ತ ಕ್ರಮಕ್ಕೆ ಪತ್ರ ಬರಿತೀನಿ. ನಿಮ್ಗೇನ ಈಗೇನು ಬಾಯಲ್ಲಿ ಹೇಳಿಲ್ಲ, ಹೇಳಿಕೆಗಳಿಗೆ ಲೆಟರ್ ಒಳಗೆ ಬರ್ದು ಕೊಡ್ತೀನಿ. ಇವು ಯಾವುದಕ್ಕೂ ನಿಮ್ಮ ಒಪ್ಪಿಗೆ ಇಲ್ಲ ಅಂದ್ರೆ ನನ್ನ ಕೈಲಿ ಏನು ಬೇನು ಸಾಧ್ಯ ಇಲ್ಲ, ನಿಮ್ಮ ಕೈ ಮುಗಿತೀನಿ ಅಷ್ಟೇ.
ಅಂದ್ರೆ ಇದು ಹೇಳೋರಿಲ್ಲ ಕೇಳೋರಿಲ್ಲ. ಯಾರೇ ಮುಂದಾಗಿ ಮಾಡ್ಲಾತ್ತಾರಪ್ಪ ಅಂದ್ರ ಅಂದ್ರ ಅವ್ರಿಗೆ ಯಾರಿಗಾರ ಹಚ್ಚಿ ಧಮಕಿ ಹಚ್ಚೋದು, ನಾವು ಸ್ಟೇಷನ್ಗೆ ಹೋಗಿ ಎಫ್ ಐ ಆರ್ ಮಾಡ್ತೀವಿ ಅನ್ನೋದು ಕಾನೂನು ನಮ್ಗ ಗೊತ್ತಿದೆ ರೀ. ಬಾಬಾ ಸಾಹೇಬ್ ಅವರು ಬಾಬಾ ಬಾಬಾ ಸಾಹೇಬ್ ಅವರು ಭಾರತ ದೇಶಕ್ಕೆ ಸಂವಿಧಾನ ಕೊಟ್ರು. ಅವ್ರು ಯಾವ ರೀತಿಯಾಗಿ ಕಾನೂನು ಅರಿಯಬೇಕಂತ ಹೇಳಿದ್ರು. ಅದೇ ಕಾನೂನಿನ ಮೂಲಕ ನಮ್ಮ ಪ್ರಜಾಪ್ರಭುತ್ವದ ಜನರು ತಿಳ್ಕೊಂಡಾರ. ಕಾನೂನು ಓದವನು ಯಾರಿಗೆ ತಲೆ ಬಾಗಬೇಕಾಗಿಲ್ಲ, ನಾವು ಯಾರಿಗೂ ಬಾಗಲ್ನು. ಸತ್ಯ ನ್ಯಾಯ ನೀತಿ ಧರ್ಮ ಎಲ್ಲಿರ್ತದ ಅಲ್ಲೇ ಹೊರತು ತಲೆ ಬಾಗುತ್ತೇವೆ. ನಿಮ್ಮಂತ ಕಳ್ಳರಿ ಕಾಕರಿಕರಿಗೆ ನಾವು ಯಾವತ್ತೂ ತಲೆ ಬಾಗಂಗಿಲ್ಲ, ಬಾಗೋ ಮಾತು ನಮ್ಮಲ್ಲಿ ಬರಂಗಿಲ್ಲ. ಯಾಕೆ ಬರಲ್ಲ? ನಿಮ್ಮಂತ ಕಳ್ಳರಿಗೆ ನಾವು ಬೆಲೆ ಕೊಟ್ಟೇವಂದ್ರ ನಮ್ಮಲ್ಲಿರ್ತಕ್ಕಂಥ ಸ್ವಾಭಿಮಾನ ನಾವು ಕಳ್ಕೊತೀವಿ. ನಿಮ್ಮಂತ ಕಳ್ಳರಿಗೆ ನಾವು ಇಂಥ ಲೆಟರ್ ಕೊಟ್ಟೇವಂದ್ರ ಆ ಲೆಟರ್ಗೆ ಇರ್ತಕ್ಕಂಥ ಕಿಮ್ಮತ್ತು ನಿಮಗಿಲ್ಲ. ಆ ಲೆಟರ್ಗೆ ಒಂದು ಗೌರವ ತರಲ್ಲ. ಆ ಲೆಟರ್ ನಿಮ್ಮಂತ ಕಳ್ಳರ ಕೈಯಾಗ ಕೊಟ್ಟೇವಂದ್ರ ಈ ಮೂಲಕ ನಾವು ಹೇಳ್ತೀವಿ, ಏನು ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ಏನು ಹೊಸದಾಗಿ ಈಗ ನೇಮಕ ಆಗ್ಯಾರಲ್ಲ, ಈ ಅಭಿವೃದ್ಧಿ ಅಧಿಕಾರಿಗಳಿಗೆ ನಾವು ಒಂದು ಮಾತು ತಿಳಿಸ್ತೀವಿ. ಕೂಲಂಕುಷವಾಗಿ ಈ ತಕ್ಷಣವೇ ಇವ ಅವರ ಗಮನಕ್ಕೆ ತರಬೇಕು. ಇಲ್ಲಿ ಏನಾದ್ರೂ ಆದಷ್ಟು ಕೂಡಲೇ ಅವರನ್ನು ಅಮಾನತಗೊಳಿಸಬೇಕು. ಇಲ್ಲಿಂದ ಅಭಿವೃದ್ಧಿ ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ನಾವು ಒಂದು ಮಾತು ಹೇಳ್ತೀವಿ. ನಾವು ಇಒ ಕಚೇರಿಗೆ ಮುತ್ತಿಗೆ ಹಾಕಲ್ಕ ನಮ್ಗೇನು ಅದೇನು ಸುಲಭವಾದ ಮಾತಲ್ಲ. ನಮ್ಮ ಸಂಘಟನೆಯಿಂದ ಒಂದೇ ಒಂದು ಲೆಟರ್ ಹೋದ್ರು ಕೂಡ ಈ ಗ್ರಾಮ ಪಂಚಾಯತಿ ಹಗರಣ ನಾವು ಒಂದು ವಾರದಲ್ಲಿ ನಿಮಗೆ ನಂದರ್ಗಾ ಗ್ರಾಮ ಪಂಚಾಯತಿಯ ಗ್ರಾಮಸ್ಥರಿಗೆ ನಾವು ಹಿಂಬಲ ಕೊಡ್ತೇವೆ. ಈ ಮೂಲಕ ನಾವು ದನಿ ಎತ್ತಿ ಹೇಳತ್ತೇವೆ. ಯಾಕಪ್ಪ ಅಂದ್ರೆ ಅಷ್ಟು ಸಲೀಸವಾಗಿ ಈ ಗ್ರಾಮ ಪಂಚಾಯತಿ ಇದಾಗ ಏನಿರ್ತದೆ ನರೇಗಾ ಯೋಜನೆ ಅಲ್ಲ, ಇದನ್ನು ಆಟ ಸಲೀಸು ಮಾಡಲ್ಲ ಅವರು. ನಾವು ಯಾವಾಗ ನಾವು ರೋಡಿಗಿಳಿದು ಹೋರಾಟ ಮಾಡ್ತೀವಿ, ಯಾವಾಗ ಅವ್ರ ಕಣ್ಣು ತೆರಿತಾರ, ಅಲ್ಲಿವರೆಗೂ ಕಣ್ಣು ತೆರಲ್ಲ. ಶಿವ ಆಫೀಸ್ ಇರ್ಬೋದು, ಇಒ ಆಫೀಸ್ ಇರ್ಬೋದು, ನಾವು ಎರಡಕ್ಕೂ ಮುತ್ತಿಗೆ ಹಾಕಲಕ್ಕೆ ನಾವು ರೆಡಿ ಇದ್ದೀವಿ. ಗ್ರಾಮಸ್ಥರ ಒಪ್ಪಿಗೆ ಮೇರೆಗೆ ನಾವು ಈ ಒಂದು ವಾರದಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಅಧಿಕಾರಿಗಳು ನಮಗ ಏನ್ ನೀವು ಸದ್ಯಕ್ಕೆ ರೈಟಿಂಗ್ನಾಗ ಕೊಡ್ತಾರ, ಅದು ಒಂದು ವಾರದಾಗ ಆಗ್ಲಿಕ್ಕಪ್ಪ ಅಂದ್ರ ನಾವು ಮುಂದಿನ ದಿನಮಾನದಲ್ಲಿ ಕಲಬುರಗಿ ಶಿವ ಆಫೀಸ್ ಎದುರುಗಡೆ ನಾವು ಹೋರಾಟವನ್ನು ಹಮ್ಮಿಕೋತೀವಿ ಅಂತ ಹೇಳಿ ಈ ಮೂಲಕ ನಾನು ತಿಳಿಸ್ತೇವೆ.